ಎಲ್ಲರಿಗೆ ಕೂಡ ನಮಸ್ತೆ. ಈ ವಿಡಿಯೋದಲ್ಲಿ ನಾವು ಒಂದು ವಿಶೇಷವಾದಂತಹ ಒಂದು ಸಿದ್ಧಿ ಮಂತ್ರದ ಬಗ್ಗೆ ನೋಡುವ. ಮಂತ್ರ ಹೀಗಿದೆ: ಓಂ ಐಂ ಪುರಂ ಕ್ಷೋಭಯ ಭಗವತೀಂ ಗಂಭೀರಯ ಬ್ಲೂಂ ಸ್ವಾಹ. ಇದು ಮಂತ್ರ. ಈ ಮಂತ್ರವನ್ನು ಸಿದ್ಧಿ ಮಾಡುವುದಕ್ಕಾಗಿ ಒಂದು ವಿಧಾನ ಅಂತ ಹೇಳಿದೆ. ಈ ಮಂತ್ರ ಸಿದ್ಧಿಗೋಸ್ಕರವಾಗಿ ಪ್ರತಿನಿತ್ಯ ಇದನ್ನು ಜಪವನ್ನು ಮಾಡುವಂತಹದ್ದು. ಹಾಗೆಯೇ ಕೆಂಪು ವರ್ಣದ ವಸ್ತ್ರವನ್ನು ಉಟ್ಟು ಈ ಜಪವನ್ನು ಮಾಡಬೇಕಾಗ್ತದೆ. ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಕುಳಿತು ಬೆಳಗ್ಗಿನ ಜಾವದಲ್ಲಿ ಈ ಮಂತ್ರವನ್ನು ನಲವತ್ತೆಂಟು ದಿವಸದ ಒಳಗಾಗಿ ಇಪ್ಪತ್ತು ಸಾವಿರ ಜಪ ಸಂಖ್ಯೆಯನ್ನು ಸಂಪೂರ್ಣ ಮಾಡಬೇಕು. ಇದು ಈ ಮಂತ್ರದ ಒಂದನೇ ವಿಧಾನ ಆಗಿದೆ. ಆಮೇಲೆ ಈ ಮಂತ್ರವನ್ನು ಯಾವುದಕ್ಕೋಸ್ಕರ ಉಪಯೋಗ ಮಾಡಬಹುದು ಅಂತ ಹೇಳಿದರೆ, ಈ ಮಂತ್ರ ಸರ್ವಧನವನ್ನು ವಶ ಮಾಡುವಂತಹದ್ದು, ಹಾಗೆ ಬೇರೆಯಾದಂಥ ಪತಿ ಪತ್ನಿಯರನ್ನು ಕೂಡ ಒಂದು ಮಾಡುವಂತಹದ್ದು, ಸರ್ವ ಕಾರ್ಯವನ್ನು ಸಿದ್ಧಿ ಮಾಡಿಕೊಡುವಂಥದ್ದು, ವ್ಯವಹಾರವನ್ನು ಕೂಡ ವೃದ್ಧಿ ಮಾಡಿಕೊಡುವಂಥದ್ದು ಕೂಡ ಆಗಿರ್ತದೆ. ಇದಕ್ಕೆ ಇದರದಾದಂತಹ ಕೆಲವು ಸಿದ್ಧಿಗೋಸ್ಕರ ವಿಧಿವಿಧಾನಗಳು ಇರ್ತವೆ. ಮೊದಲನೇದಾಗಿ ಇಪ್ಪತ್ತು ಸಾವಿರ ಜಪ ಸಂಖ್ಯೆ ಸಂಪೂರ್ಣ ಮಾಡಬೇಕಾಗ್ತದೆ. ಎರಡನೇದಾಗಿ ಜಪ ಮಾಡುವಾಗ ಉತ್ತರ ದಿಕ್ಕಿಗೆ ಅಭಿಮುಖ ಕುಳಿತು ಜಪವನ್ನು ಮಾಡುವಂತಹದ್ದು. ಮೂರನೇದಾಗಿ ಕೆಂಪು ವರ್ಣದ ವಸ್ತ್ರವನ್ನು ಉಟ್ಟು ಜಪವನ್ನು ಮಾಡಬೇಕಾಗ್ತದೆ. ಇದು ಈ ಜಪದ ಒಂದು ಸಾಧನ ಹಾಗೂ ಸಿದ್ಧಿಯ ವಿಧಾನ. ಸಿದ್ಧಿಯ ನಂತರ ಈ ಮಂತ್ರವನ್ನು ಒಂದು ಕುಂಕುಮದಲ್ಲಿ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಅದನ್ನು ತಿಲಕದ ರೂಪದಲ್ಲಿ ಹಣೆಗೆ ಧಾರಣೆ ಮಾಡುವಂತಹದ್ದು. ಹಾಗೆಯೇ ಇದಕ್ಕೆ ಸಂಬಂಧಿಸಿದ ಕೆಲವು ಬೇರೆ ಯಂತ್ರಗಳು ಕೂಡ ಇದೆ, ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ಕೊಡ್ತೇನೆ. ಅದನ್ನು ಬರೆದು ಅದಕ್ಕೆ ಈ ಮಂತ್ರದಿಂದ ಅಭಿಮಂತ್ರಿಸಿದ ಕುಂಕುಮವನ್ನು ಇಟ್ಟು ಆ ಯಂತ್ರವನ್ನು ವ್ಯವಹಾರ ಮಾಡುವ ಸ್ಥಾನದಲ್ಲಿ ಇಡುವುದರಿಂದ ವ್ಯವಹಾರದಲ್ಲಿ ಕೂಡ ವೃದ್ಧಿ ಆಗುವಂತಹದ್ದು. ಹಾಗೆಯೇ ಅಭಿಮಂತ್ರಿಸಿದ ಕುಂಕುಮವನ್ನು ಬೇರೆಯಾದಂತಹ ಪತಿ ಪತ್ನಿಯರಿಗೆ ಕೊಡುವುದರಿಂದ ಕೂಡ ಬೇರೆಯಾದಂಥ ಗಂಡ ಹೆಂಡತಿಯರು ಕೂಡ ಒಂದಾಗುವಂತಹದ್ದು. ಇದು ಈ ಮಂತ್ರದ ಪ್ರಭಾವದಿಂದ ಆಗಿರ್ತದೆ. ಅಷ್ಟು ಶ್ರೇಷ್ಠ ಈ ಮಂತ್ರ ಆಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.